ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲವೇ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಭಾಳ ವಿಶೇಷವಾಗಿ ನಿಮ್ಮೆಲ್ಲರ ಒಂದು ಸಹಕಾರದ ಮೇರೆಗೆ ಖಂಡಿತವಾಗಿ ಒಳ್ಳೆಯ ಜ್ಯೋತಿಷ್ಯ ಕೊಡೋದಕ್ಕೆ ನಾವು ಟ್ರೈ ಮಾಡ್ತಾ ಇದ್ದೇವೆ. ಅನೇಕ ವಿಚಾರಗಳನ್ನು ನೀವು ನನ್ನ ಹತ್ರ ಹಂಚ್ಕೊಳ್ತೀರಾ. ಖಂಡಿತ ನನ್ನ ಹತ್ರ ಬಂದಾಗ ಭಾಳಷ್ಟು ವಿಚಾರ ವಿನಿಮಯಗಳನ್ನು ಮಾಡ್ಕೊಳ್ತೀರಾ. ತುಂಬ ಸಂತೋಷ. ನಮ್ಮ ಚಾನಲ್ ಏಕೈಕವಾಗಿರ್ತಕ್ಕಂಥದ್ದು ಒಳ್ಳೆಯ ಆಸ್ಟ್ರಾಲಜಿ ಕೊಡೋಕ್ಕೆ ಮಾತ್ರ. ನಾನಾ ರೀತಿಯಾದಂಥ ಸಮಸ್ಯೆಗಳಿಗೆ ಸುಲಭ ಪರಿಹಾರಗಳನ್ನು ನಾವು ಕೊಡ್ತೇವೆ. ಅದರಲ್ಲಿ ಯಾವುದೇ ಆದಂಥ ಡೌಟೇ ಬೇಡ ತಮಗೆ. ಇವತ್ತಿನ ಸಂಚಿಕೆ ಶುಕ್ರ. ನೋಡಿ, ಧನುರಾಶಿಯಲ್ಲಿ ಶುಕ್ರ ಇದ್ದ ಒಂಬತ್ತರ ಸ್ಥಾನದಲ್ಲಿ ಕಾರ್ಯವಿಳಂಬತೆ ಅಂತ ನೋಡ್ತಾ ಇತ್ತು. ಹಾಗೆ ಈ ಶುಕ್ರ ಎರಡನೇ ತಾರೀಕು ಡಿಸೆಂಬರ್ ಬದಲಾವಣೆಯನ್ನು ತಗೊಳ್ತಾ ಇದ್ದಾನೆ. ಎರಡನೇ ತಾರೀಕು ಎಲ್ಲಿಗೆ ಹೋಗ್ತಾ ಇದ್ದಾನೆ? ಮಕರ ರಾಶಿಗೆ. ಮಕರ ರಾಶಿ ದಶಮ ಸ್ಥಾನಕ್ಕೆ ಶುಕ್ರ ಪಾದಾರ್ಪಣೆಯನ್ನು ಮಾಡ್ತಾನೆ. ಶುಕ್ರನ ಯೋಗ ಬಲ ಯಾರಿಗೆ ಜಾಸ್ತಿ ಇದೆ, ಯಾವ ದ್ವಾದಶ ರಾಶಿ ಲಕ್ಷಣಗಳಿಗೆ ವಿಶೇಷವಾಗಿರ್ತಕ್ಕಂಥ ಪಾತ್ರ ಲಭ್ಯ ಆಗ್ತಕ್ಕಂಥದ್ದಿರುತ್ತಾ? ಇಲ್ಲಿ ಬಹಳ ಮುಖ್ಯವಾಗಿ ನಾವು ನೋಡ್ತಕ್ಕಂಥದ್ದು ಶುಕ್ರ ಲಕ್ಸುರಿಗೆ ಕಾರಕ, ವಾಹನಕ್ಕೆ ಕಾರಕ, ಮದುವೆಗೆ ಕಾರಕ, ಎಲ್ಲ ಶಾಸ್ತ್ರಗಳಿಗೂ ಕೂಡ ಕಾರಕ. ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಶ್ರೀಮಂತಿಗೆ ಕೊಡ್ತಕ್ಕಂಥದ್ದು ಶುಕ್ರ ಕೂಡ ನೋಡ್ತೀವಿ. ಯಾಕಂದರೆ ಶುಕ್ರದಶ ಶುಕ್ರದಶ ಬರಬೇಕಪ್ಪ, ನನಗೆ ಶುಕ್ರದಶ ನಡೀತಾ ಇದೆ ಅಂತೀವಲ್ವ. ಸೊ ಶುಕ್ರ ಯಾರಿಗೆ ಯೋಗವನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ, ಯಾವ ರಾಶಿ ಲಗ್ನದವ್ರಿಗೆ ಶುಕ್ರನ ಬಲಾಬಲ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಯಾಕೆಂದರೆ ಎರಡು ಮತ್ತು ಏಳರ ಅಧಿಪತಿ ಅಂತ ಕೂಡ ಕರೆದ್ವಿ. ದಶಮ ಸ್ಥಾನ ಬಹಳ ವಿಶೇಷವಾಗಿ ಕೇಂದ್ರ ಸ್ಥಾನ ಅಂತ ನೋಡಿ. ಆ ಕೇಂದ್ರ ಸ್ಥಾನದಲ್ಲಿರ್ತಕ್ಕಂಥ ಶುಕ್ರನ ಬಲ ಜಾಸ್ತಿ ಇರುತ್ತೆ. ಮಕರ ರಾಶಿ ಶನಿಯ ಒಂದು ಅಂಶ ಇರೋದ್ರಿಂದ ಬಹಳ ಬ್ರೇವ್ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಯಾವ ರಾಶಿ ಲಗ್ನದವ್ರಿಗೆ ಶುಭನ ಶುಕ್ರನ ಯೋಗ ಫಲ ಜಾಸ್ತಿ ಆಗ್ತದೆ ನೋಡ್ಕೊಂಬರೋಣ. ಖಂಡಿತವಾಗಿ ಇದು ಎರಡನೇ ತಾರೀಕಿಂದ ಹಿಡಿದು ಇಪ್ಪತ್ತೆಂಟನೇ ತಾರೀಕು ನವೆಂಬರ್ವರೆಗೂ ಶುಭ ಫಲವನ್ನು ಕೊಡ್ತಕ್ಕಂಥದ್ದು. ಇಪ್ಪತ್ತನೇ ತಾರೀಕು ಡಿಸೆಂಬರ್ವರೆಗೂ ಕೂಡ ಈ ಯೋಗದ ಫಲ. ಎರಡನೇ ತಾರೀಕು ಡಿಸೆಂಬರಿಂದ ಹಿಡಿದು ಇಪ್ಪತ್ತೆಂಟನೇ ತಾರೀಕು ಡಿಸೆಂಬರ್ವರೆಗೂ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ. ನೋಡೋಣ ಯಾವ ರಾಶಿ ಲಗ್ನದವ್ರಿಗೆ ಅಂತಕ್ಕಂಥ ತಿಳ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ಮೊದಲು ಮೇಷರಾಶಿ ಮೇಷ ಲಗ್ನಕ್ಕೆ ಶುಕ್ರನ ಪಾತ್ರ ಹೇಗಿರ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿ ನಿಮ್ಮ ದಶಾಭುಕ್ತಿಗಳು ಶುಕ್ರನ ನಡೀತಾ ಇದ್ರೆ ನಿಜವಾಗ್ಲೂ ಬ್ಯೂಟಿಫುಲ್ ಟೈಮ್ ಆರಂಭ.
ಅನೇಕ ವ್ಯಾಪಾರ ವಹಿವಾಟುಗಳಲ್ಲಿ ಚೆನ್ನಾಗಿ ಅಭಿವೃದ್ಧಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ದಶಮ ಸ್ಥಾನ ಹೆಸರು ಕೀರ್ತಿ ಪ್ರತಿಷ್ಠೆ ಸಿಗ್ತಕ್ಕಂಥದ್ದಿರುತ್ತೆ. ಧನ ವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಪಾತ್ರ ಲಭ್ಯ ಆಗ್ತಕ್ಕಂಥದ್ದು, ವಿದ್ಯಾರ್ಥಿಗಳಿಗೆ ಶುಭಕಾಲ ಆಗ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಖಂಡಿತ ಒಳ್ಳೆಯ ಮಾ ಒಂದು ವಿದ್ಯಾರ್ಥಿಗಳಿಗೆ ಒಳ್ಳೆಯ ಅಂಕ, ಏನಾದರೂ ಟೆಸ್ಟ್ ಮತ್ತೊಂದು ನಡೀತಾ ಇದ್ದರೆ ಒಳ್ಳೆಯ ಅಂಕಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಜ ವಿಶೇಷವಾಗಿ ನಿಮ್ಮ ಜಾಬಿನಲ್ಲಿ ಅಂದರೆ ನಿಮ್ಮ ಕೆಲಸದಲ್ಲಿ ಬಡ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ನಾವು ಈ ಒಂದು ಜಾತಕಕ್ಕೆ ನೋಡ್ಬೋದು. ಸರ್ಕಾರಿ ಕೆಲಸಕ್ಕೆ ಟ್ರೈ ಮಾಡ್ತಾ ಇದ್ದೀವಿ, ದಶಮ ಸ್ಥಾನ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ವೃಶ್ಚಿಕ ರಾ ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ವಿಕೋಣ. ಮ್ಯಾಕ್ಸಿಮಮ್ ಭಾಗ್ಯಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ನಿಮ್ಮನ್ನು ಬದಲಾವಣೆಗೆ ತರ್ತಾನೆ. ಒಂದು ಮತ್ತು ಆರರ ಅಧಿಪತಿ ಬದಲಾವಣೆ, ಕೆಲಸದಲ್ಲಿ ಬದಲಾವಣೆ ತರಬಹುದು, ಚೇಂಜ್ ಆಫ್ ಜಾಬ್ಗೆ ಹೋಗ್ಬೋದು, ವಿದೇಶ ಪ್ರಯಾಣವನ್ನು ಹೋಗ್ಬೋದು. ಖಂಡಿತವಾಗಿ ನಿಮಗೆ ಭಾಗ್ಯಸ್ಥಾನ ಇದ್ದಕ್ಕಿದ್ದಾಗೆ ಲಕ್ ಫ್ಯಾಕ್ಟರ್ ಆಕ್ಟಿವೇಟ್ ಆಗ್ತಕ್ಕಂಥದ್ದಿರುತ್ತೆ. ಅನೇಕ ದಿನಗಳಿಂದ ಸಾಲ ಇತ್ತು, ಅನೇಕ ದಿನದಿಂದ ಕೋರ್ಟ್ ಕಚೇರಿ ವಿಚಾರ ಇತ್ತು, ಸಂಧಾನದ ಮೂಲಕ ಬಗೆಹರ್ತದೆ. ದಿಶಿ ಈ ಒಂದು ಸಮಯ ಬಹಳ ಪ್ರಶಸ್ತವಾಗಿರ್ತಕ್ಕಂಥ ಸಮಯ. ಶುಕ್ರ ನಿಮಗೂ ಕೂಡ ಭಾಗ್ಯಸ್ಥಾನವನ್ನು ಅಲಂಕಾರವನ್ನು ಮಾಡೋದ್ರಿಂದ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ. ಹಾಗೆ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಹೋಗೋಣ. ಸ್ವಲ್ಪ ಎಚ್ಚರಿಕೆಯ ಕಾಲ. ಯಾವುದೇ ಕಾರಣಕ್ಕೂ ಕೆಲಸದಲ್ಲಿ ಫ್ಲಕ್ಚುಯೇಟ್ ಆಗ್ಬೋದು, ಹಣಕಾಸಿನಲ್ಲಿ ಫ್ಲಕ್ಚುಯೇಟ್ ಆಗ್ಬೋದು, ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಬರಬಹುದು. ಯಾಕೆಂದರೆ ಪಂಚಮಾಧಿಪತಿ ದ್ವಾದಶಾಧಿಪತಿ ಅಷ್ಟಮ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ಐದು ಎಂಟು ಹನ್ನೆರಡರ ಸ್ಥಾನದ ಫಲ ಅಷ್ಟು ಉತ್ತಮವಲ್ಲ, ಸ್ವಲ್ಪ ಎಚ್ಚರಿಕೆ. ನೀವು ಶುಕ್ರನ ಶಾಂತಿ ಮಾಡ್ತಕ್ಕಂಥದ್ದು ಅಗತ್ಯ. ಮೊಸರು ಅಥವಾ ಸಕ್ಕರೆಯನ್ನು ದಾನ ಮಾಡ್ತಕ್ಕಂಥದ್ದು ಬಹಳ ಬಹಳ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಅಗತ್ಯ. ಯಾವುದೇ ನಿಮ್ಮ ಕೆಲಸ ಕಾರ್ಯಗಳಾಗಿರ್ಬೋದು, ಹಣಕಾಸಿನ ವಿಚಾರ ಸ್ವಲ್ಪ ಜಾಗರೂಕತೆ ಆಗಿರಬೇಕು ಖಂಡಿತ. ಇಲ್ಲಾಂದರೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ಮಿಥುನ ರಾಶಿ ಮಿಥುನ ಲಗ್ನಕ್ಕೆ. ನಾನು ಮತ್ತೆ ಹೇಳ್ತಾ ಇದ್ದೇನೆ, ಸಾಧ್ಯವಾದಷ್ಟು ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಅಷ್ಟು ಉತ್ತಮ ಕಾಲವಲ್ಲ. ರು ಹಾಗೆ ಕಟಕ ರಾಶಿ ಕಟಕ ಲಗ್ನಕ್ಕೆ ಹೋಗೋಣ. ದ್ವಾದ ಹನ್ನೊಂದರ ಅಧಿಪತಿ ಹಾಗೆ ಚತುರ್ಥಾಧಿಪತಿ ಸಪ್ತಮ ಭಾವ, ವ್ಯಾಪಾರ ವಹಿವಾಟುಗಳು ಭೂಮಾಗ್ತದೆ, ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ಕೇಂದ್ರ ಸ್ಥಾನ ಆಗಿರೋದ್ರಿಂದ ಮದುವೆ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತೀರಿ ಖಂಡಿತ. ಈ ಒಂದು ಸಂದರ್ಭ ನಿಮಗೆ ಸುಸಂದರ್ಭ ಆಗಿರೋದ್ರಿಂದ ಖಂಡಿತವಾಗಿ ಭಾಳ ವಿಶೇಷ ವಾಹನ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಸುಖ ಶಾಂತಿ ಸಮೃದ್ಧಿ ಸಿಗ್ತಕ್ಕಂಥದ್ದು ಕಟಕ ರಾಶಿ ಕಟಕಕ್ಕೆ ಸಂಗಾತಿಯಿಂದ ಲಾಭವನ್ನು ನೋಡ್ತಕ್ಕಂಥದ್ದು ತುಂಬ ಜಾಸ್ತಿ ತೋರಿಸ್ತಾ ಇದೆ. ವ್ಯಾಪಾರ ಅಭಿವೃದ್ಧಿಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಹೊಸದಾಗಿ ಅಂದರೆ ಮದುವೆ ಆಗಿಲ್ದವ್ರಿಗೆ ಕಂಕಣ ಭಾಗ್ಯ ಲಭ್ಯ ಆಗ್ತಕ್ಕಂಥದ್ದು ಖಂಡಿತವಾಗಿ ತೋರಿಸ್ತದೆ.
ಹಾಗೆ ಸಿಂಹರಾಶಿ ಸಿಂಹಲಗ್ನ ಅಂತ ನೋಡಿ. ಸಿಂಹರಾಶಿ ಸಿಂಹಲಗ್ನಕ್ಕೆ ಸ್ವಲ್ಪ ಚಟಕ್ಕೆ ದಾಸ್ಯರಾಗ್ತಕ್ಕಂಥದ್ದಿರುತ್ತೆ. ಆದರೆ ಕ್ರಿಯೇಟಿವ್ನೆಸ್ ಜಾಸ್ತಿ ಆಗುತ್ತೆ, ಸ್ಪೋರ್ಟಿವ್ನೆಸ್ ಕೆಲಸದಲ್ಲಿ ಜಾಸ್ತಿ ಆಗ್ಬೋದು. ಆದರೆ ವಿದ್ಯಾರ್ಥಿಗಳಿಗೆ ಅಷ್ಟು ಶುಭ ಕಾಲವಲ್ಲ. ದಶಮಾಧಿಪತಿ ಅಂತ ನೋಡಿದ್ವಿ, ಹಾಗೆ ತೃತೀಯಾಧಿಪತಿ ಅಂತ ಕೂಡ ನೋಡಿದ್ವಿ. ಆದರೆ ಕ್ರಿಯೇಟಿವ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ಶುಭ ಫಲ ಲಭ್ಯ ಆಗ್ತದೆ. ಆದರೆ ವಿದ್ಯಾರ್ಥಿಗಳಿಗೆ ಹಿನ್ನಡೆ ಆಗ್ತಕ್ಕಂಥದ್ದಿರುತ್ತೆ. ಸಾಂಸಾರಿಕ ಜೀವನದಲ್ಲಿ ಗಲಾಟೆಗಳು, ಈಗೋ ಕ್ಲ್ಯಾಶಸ್ ಬರ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಚೂರು ಎಚ್ಚರಿಕೆಯ ಕಾಲವನ್ನು ವಹಿಸ್ಕೋಬೇಕು. ಸಾಧಾರಣವಾಗಿ ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜ್ ಶುಕ್ರ ನಿಮಗೆ ಕೊಡ್ತದೆ. ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಎರಡು ಮತ್ತು ಒಂಬತ್ತರ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ ಪಂಚಮ ಸ್ಥಾನದಲ್ಲಿರೋದ್ರಿಂದ ನಿಜವಾಗ್ಲೂ ಒಂದು ರೀತಿಯಾಗಿ ನಿಮಗೂ ಶುಭ ಕಾಲ. ಸಂಧಾನ, ಹಾಗೆ ಕ್ರಿಯೇಟಿವ್ನೆಸ್ಸು, ಪ್ರೀತಿಯ ವಿಚಾರ, ಆರೋಗ್ಯದ ವಿಚಾರ ಇವೆಲ್ಲ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಟ್ರೇಡಿಂಗಲ್ಲಿದ್ದೀರಾ, ಎಕ್ಸಲೆಂಟ್ ಪೀರಿಯಡ್ ಸ್ಟಾರ್ಟ್ ಆಗ್ತಕ್ಕಂಥದ್ದಿರುತ್ತೆ. ಅನೇಕ ವಿಚಾರಗಳ ಅನೇಕ ದಿನಗಳಿಂದ ನಿಮ್ಮ ಪ್ರೀತಿಯಲ್ಲಿ ಸಮಸ್ಯೆ ಇತ್ತು. ಈ ಒಂದು ಈ ದಿನ ಸಂಧಾನದ ಮೂಲಕ ಸಮಸ್ಯೆ ಇರ್ತಕ್ಕಂಥದ್ದು ಬಗೆಹರಿತಕ್ಕಂಥದ್ದಿರುತ್ತೆ. ಹೊಸ ಆರಂಭ ಅಂತ ಕೂಡ ನೋಡಿದ್ವಿ. ಕನ್ಯಾರಾಶಿ ಕನ್ಯಾ ಲಗ್ನದವ್ರಿಗೂ ಕೂಡ ಉತ್ತಮವಾದಂಥ ಸಮಯ. ಹಾಗೆ ತುಲಾರಾಶಿ ತುಲಾ ಲಗ್ನಕ್ಕೆ ಹೋಗೋಣ. ತುಲಾರಾಶಿ ತುಲಾ ಲಗ್ನಕ್ಕೆ ಹೋಗೋದಾದರೆ ಒಂದು ಮತ್ತೆ ಅಷ್ಟಮಾಧಿಪತಿ ಚತುರ್ಥ ಭಾವ ಸುಖಭೋಜನ ಆಗ್ತದೆ, ದ್ರವ್ಯ ಲಾಭ, ಹಾಗೆ ವಾಹನ ಲಭ್ಯ ಅಂತ ನೋಡಿದ್ವಿ. ಆದರೆ ಸೋಂಬೇರಿತನ ಕಾಡ್ತಕ್ಕಂಥದ್ದಿರುತ್ತೆ. ಲಕ್ಸುರಿ ಲೈಫ್ ನೀಡ್ ಮಾಡ್ಬೋದು, ಚೆನ್ನಾಗಿದೆ. ಆದರೆ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ನಿಮ್ಮ ಪ್ರಯತ್ನ ಬಹಳ ಮುಖ್ಯ ಆಗಿರ್ತಕ್ಕಂಥದ್ದು ತುಲಾರಾಶಿ ತುಲಾಲಗ್ನಕ್ಕೆ ತೋರಿಸುತ್ತೆ. ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಾಧಾನದ ವಾತಾವರಣವನ್ನು ನೀವು ನೋಡ್ಬೋದು. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಹೋಗೋಣ. ತೃತೀಯ ಸಪ್ತಮಾಧಿಪತಿ ಹಾಗೆ ಹನ್ನೆರಡರ ಅಧಿಪತಿ ಅಂತ ನೋಡಿದ್ವಿ. ತೃತೀಯ ಭಾವಕ್ಕೆ ಎಂಟ್ರಿ ಆಗಿರೋದ್ರಿಂದ ಕ್ರಿಯೇಟಿವ್ ಫೀಲ್ಡ್ ಎಕ್ಸಲೆಂಟ್ ಗ್ರೋತ್ ಕೊಡುತ್ತೆ. ವಿದೇಶ ಪ್ರಯಾಣ, ಸ್ಥಳ ಬದಲಾವಣೆ, ನಿಮ್ಮ ಪ್ರಯತ್ನದಿಂದ ಗೆಲುವು, ಕ್ರಿಯೇಟಿವ್ನೆಸ್ ಜಾಸ್ತಿ ಆಗ್ತದೆ. ಹಾಗೆ ನಷ್ಟ ಸ್ಥಾನನೂ ಕೂಡ ಇರ್ತಕ್ಕಂಥದ್ದಿರೋದ್ರಿಂದ ಬದಲಾವಣೆಗೆ ವಿಶೇಷವಾಗಿರ್ತಕ್ಕಂಥ ಪಾತ್ರ ಲಭ್ಯ. ಖಂಡಿತವಾಗಿ ನೀವು ಏನೇ ನಾಲೆಡ್ಜ್ ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳು ಅತ್ಯಂತ ಶುಭವನ್ನು ತರುತ್ತೆ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ, ಹಾಗೆ ಮಾರ್ಕೆಟಿಂಗ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಪೀರಿಯಡ್. ಮೈ ನೋಯಿಸ್ಕೊಳ್ಳದಲ್ಲೇ ಕೆಲಸವನ್ನು ಮಾಡ್ತೀರಿ, ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿ ಧನುಲಗ್ನಕ್ಕೆ ಹೋಗೋಣ. ನೋಡಿ, ಧನುರಾಶಿ ಧನುಲಗ್ನಕ್ಕೆ ಆರು ಮತ್ತು ಹನ್ನೊಂದರ ಅಧಿಪತಿ ಎರಡರ ಸ್ಥಾನದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗುತ್ತೆ. ಕುಟುಂಬ ಸೌಖ್ಯ ಸಿಗುತ್ತೆ, ಹಣಕಾಸಿನ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಹೊಸ ಅತಿಥಿಯ ಆಗಮನ ಅಂತ ನೋಡಿದ್ವಿ. ಕುಟುಂಬಕ್ಕೆ ಒಬ್ಬ ಫ್ಯಾಮಿಲಿಗೆ ಆಡನ ಆಗ್ತಕ್ಕಂಥದ್ದು, ಮದುವೆ ಭಾಗ್ಯ ಸಿಗ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಖಂಡಿತವಾಗಿ ಶುಕ್ರ ನಿಮಗೆ ಶುಭವನ್ನೇ ತರುತ್ತೆ. ಹಾಗೆ ಮಕರ ರಾಶಿ ಮಕರ ಲಗ್ನಕ್ಕೆ ಹೋಗೋದಾದರೆ ಭಾಗ್ಯೋದಯ ಆಗ್ತದೆ. ಖಂಡಿತವಾಗಿ ಭಾಗ್ಯ ಅಧಿಪತಿಯಾಗಿರ್ತಕ್ಕಂಥದ್ದು ಪಂಚಮಾಧಿಪತಿಯಾಗಿ ದಶಮಾಧಿಪತಿ ಲಗ್ನದಲ್ಲಿ ವಿಶೇಷವಾಗಿರ್ತಕ್ಕಂಥ ರಾಜಯೋಗ. ಶುಕ್ರ ನಿಮಗೆ ನೀವು ಎಷ್ಟು ಪ್ರಯತ್ನವನ್ನು ಮಾಡ್ತೀರೋ ಅಷ್ಟು ಹೆಸರು, ಕೀರ್ತಿ, ಸಂಪಾದನೆ, ರಾಜಯೋಗವನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಬರ್ತದೆ. ಖಂಡಿತ ಶುಭಕಾಲ. ವಿದ್ಯಾರ್ಥಿಗಳಿಗೂ ತನ್ನ ಒಂದು ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ತಕ್ಕಂಥ ಕಾಲ ಕೂಡ ನಾವು ನೋಡ್ಬೋದು. ಹಾಗೆ ಕುಂಭರಾಶಿ ಕುಂಭಲಗ್ನ ಅಂತ ನೋಡಿದ್ವಿ. ನಾಲ್ಕು ಮತ್ತು ಒಂಬತ್ತರ ಅಧಿಪತಿ ಹನ್ನೆರಡರ ಸ್ಥಾನಕ್ಕೆ ಖಂಡಿತವಾಗಿ ನಿಮಗೆ ವಿದೇಶ ಪ್ರಯಾಣ, ಹೊರ ರಾಜ್ಯ ಪ್ರಯಾಣ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥದ್ದಿರುತ್ತೆ. ವಾಹನ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಹನ್ನೆರಡರ ಸ್ಥಾನ ಇನ್ವೆಸ್ಟ್ಮೆಂಟ್ ಅಂತ ನೋಡಿದ್ವಿ. ವಾಹನ ಲಭ್ಯ ಖಂಡಿತವಾಗಿ ನಿಮಗೆ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ. ಆದರೆ ಖರ್ಚುಗಳ ಮೇಲೆ ಹಿಡಿತ ಸಾಧಿಸ್ತಕ್ಕಂಥದ್ದು ಭಾಳ ಮುಖ್ಯ. ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭತ್ವ ಜಾಸ್ತಿ ಆಗುತ್ತೆ. ಕೊನೆಯದಾಗಿ ಮೀನರಾಶಿ ಮೀನಲಗ್ನಕ್ಕೆ ತೃತೀಯಾಧಿಪತಿ ಮತ್ತು ಅಷ್ಟಮಾಧಿಪತಿ ಆಗಿರ್ತಕ್ಕಂಥದ್ದು ಹನ್ನೊಂದರ ಸ್ಥಾನ. ಇದ್ದಕ್ಕಿದ್ದಾಗೆ ಧನಾಗಮ ಬರುತ್ತೆ. ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತೀರಿ, ಡಿಬೇಟಿಂಗ್ ನೇಚರಲ್ಲಿ ಗೆಲುವನ್ನು ಸಾಧಿಸ್ತೀರಿ, ಕ್ರಿಯೇಟಿವ್ ಫೀಲ್ಡಲ್ಲಿ ಗೆಲುವನ್ನು ಸಾಧಿಸ್ತೀರಿ. ಮ್ಯಾಕ್ಸಿಮಮ್ ಈ ಒಂದು ಕಾಲ ಶುಭತ್ವವನ್ನು ತರುತ್ತೆ. ಇದ್ದಕ್ಕಿದ್ದಾಗೆ ಧನಾಗಮ ನಿಮ್ಮ ಮೀನರಾಶಿ ಮೀನಲಗ್ನಕ್ಕೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ನಿಮ್ಮ ರಾ ನಿಮ್ಮ ದಶಾಭುಕ್ತಿ ಶುಕ್ರದಶ ಶುಕ್ರಭುಕ್ತಿ ನಡೀತಾ ಇದ್ದರೆ the excellent period, ತುಂಬ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಆದರೆ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಆಸೆದಾಯಕವಾಗಿರ್ತಕ್ಕಂಥ ವಿಚಾರಗಳಲ್ಲಿ ಕೊಂಚ ವಿದ್ಯಾಭ್ಯಾಸ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆ ಬರುತ್ತೆ. ಮಿಕ್ಕ ವಿಚಾರ ಎಕ್ಸಲೆಂಟ್ ಗ್ರೋತ್ ಇರತಕ್ಕಂಥ ಸಾಧ್ಯತೆ ಇರೋದ್ರಿಂದ ಖಂಡಿತ ಈ ಶುಕ್ರನ ಫಲ ನಿಮಗೆ ಆದಷ್ಟು ಯೋಗವನ್ನು ತರುತ್ತೆ, ಶುಭ ಫಲವನ್ನು ತರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.